ನಮಸ್ಕಾರ ವಿದ್ಯಾರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. S S L C exam ಎರಡರ ಫಲಿತಾಂಶದ ಬಗ್ಗೆ ನೀವು ಕ್ಯೂರಿಯಾಸಿಟಿಲಿದ್ದೀರಾ ವಿದ್ಯಾರ್ಥಿಗಳು. ಯಾರೆಲ್ಲ ಅಭ್ಯರ್ಥಿಗಳು S S L C result ಕಾಯ್ತಾ ಇದ್ದಾರೆ, ಕಾಯುವಂಥ ಕ್ಷಣಗಣನೆಗೆ ಸ್ಟಾರ್ಟ್ ಆಗಿದೆ. ಸೊ ಈಗಾಗಲೇ ಇಲಾಖೆಯಿಂದ ಮಾಹಿತಿ ಬಂದಿರೋದೇನಂತಂದರೆ, ಆ ಎಲ್ಲ ಒಂದು ನಿಮ್ಮ ಪ್ರಕ್ರಿಯೆಗಳು ವ್ಯಾಲ್ಯೂಯೇಷನ್ ಪ್ರಕ್ರಿಯೆ ಕಂಪ್ಲೀಟ್ ಆಗಿದೆ. ಸೊ ಅದನ್ನು ಡಾಟಾ ಬೇಸ್ ಮೇಲೆ ತೊಗೊಂಬರೋದು ಬಾಕಿ ಇರುವಂಥದ್ದು. ನಮ್ಮ ಚಾನಲ್ ಮುಖಾಂತರ ನಿಮಗೆ ಫ್ರೀಯಾಗಿ ಯಾವುದೇ ಥರಂಥ ದುಡ್ಡು ಇಲ್ಲದೇ ಮಾಹಿತಿಯನ್ನು ಕೊಡ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಜೊತೆಗೆ ಏನಂತಂದರೆ, ಎಕ್ಸಾಮ್ ರಿಸಲ್ಟ್ ಯಾವಾಗ ಬರುತ್ತೆ ಅಂತಂದರೆ, ಇವತ್ತು ನಿನ್ನೆ ಒಂದಷ್ಟು ಪ್ರೈವೇಟ್ ವೆಬ್ಸೈಟ್ಗಳಲ್ಲಿ ಏನು ಬರ್ತಾ ಇದ್ದಾರೆ ಅಂತಂದರೆ, ಹದಿಮೂರನೇ ತಾರೀಕಿಗೆ ಬರುತ್ತೆ ಅಂತ ಹೇಳಿದರು, ಎರಡೂವರೆ ತನಕ ಬರುತ್ತೆ ಅಂತ ಹೇಳಿದರು. ಸೊ ಆದರೆ ಇಲಾಖೆಗೆ ಮಾಹಿತಿ ಕೇಳಿದಾಗ ಅವರು ಹೇಳಿರುವಂಥದ್ದು, ಇನ್ನೂವರೆಗೆ ಯಾವುದೇ ಥರಂಥ ಆ ರೀತಿ ಪ್ರಕ್ರಿಯೆಯನ್ನು ಮಾಡಿಲ್ಲ ನಾವು, ರಿಸಲ್ಟ್ಗಳನ್ನು ಕೂಡ ನಾವು ಅಪ್ಡೇಟ್ ಮಾಡೋದಿಲ್ಲ. ಯಾಕಂತಂದರೆ ಈಗ ವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆಗಿದೆ ಅಷ್ಟೇ. ಆದರೆ ಡಾಟಾ ಬೇಸ್ ಅಂದರೆ ಆ ಕಂಪ್ಯೂಟರೈಸ್ಡ್ ಸಿಸ್ಟಮ್ಗಳನ್ನೆಲ್ಲ ಸೆಟ್ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕಾಗುತ್ತೆ. ಹೀಗಾಗಿ ರಿಸಲ್ಟ್ಸ್ ಬರುವಂಥದ್ದು ಸ್ವಲ್ಪ ತಡವಾಗ್ಬೋದು ಅಂತ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಆದರೆ ಇವತ್ತು ಎರಡೂವರೆಗೆ ಬರುತ್ತೆ ಅಂತೇಳಿ ಒಂದಷ್ಟು ಪ್ರೈವೇಟ್ ವೆಬ್ಸೈಟಲ್ಲಿ ಮೆನ್ಷನ್ ಮಾಡಿರುವಂಥದ್ದು ಅದು ಸುಳ್ಳಾಗಿರುತ್ತದೆ. ಅದಕ್ಕೆ ಇಲಾಖೆಯಿಂದ ಇನ್ನೂವರೆಗೆ ಸ್ಪಷ್ಟೀಕರಣವಾದಂತಹ ಒಂದು ಲೆಟರ್ ಕೂಡ ಬರುತ್ತೆ. ಪ್ರತಿ ವರ್ಷ ಕೂಡ ಎಲ್ಲ ಎಕ್ಸಾಮ್ ಕೂಡ ಏನು ಬರುತ್ತೆ ಅಂದರೆ, ಇಲಾಖೆಯಿಂದ ಒಂದು ಲೆಟರ್ ಬರುತ್ತೆ. ಆ ಲೆಟರ್ ಮುಖಾಂತರ ಒಂದು ಏನು ಮಾಡ್ತಾರೆ ಅಂತಂದ್ರೆ ಅವರು ಮಾಹಿತಿ ಕೊಡ್ತಾರೆ, ನಾವು ರಿಸಲ್ಟ್ಗಳನ್ನು ಯಾವಾಗ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಜೊತೆಗೆ ಪತ್ರಿಕಾ ಪ್ರತಿ ಪ್ರಕಟಣೆ ಕೂಡ ಅವರು ಹೊರಡಿಸ್ತಾರೆ. ಆದರೆ ಪತ್ರಿಕಾ ಪ್ರಕಟಣೆ ಕೂಡ ಇನ್ನೂವರೆಗೆ ಬಂದಿರೋದಿಲ್ಲ. ಹೀಗಾಗಿ ಸೊ ಇವತ್ತು ಎರಡೂವರೆಗೆ ಬರುವಂಥ ರಿಸಲ್ಟು ಸುಳ್ಳಾಗಿರುತ್ತೆ. ಇವತ್ತು ರಿಸಲ್ಟ್ ಯಾವುದೇ ಥರ ಅಂತ ಬರೋದಿಲ್ಲ. ಸೊ ಯಾವುದೇ ಅಭ್ಯರ್ಥಿಗಳು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡ್ರಿ. ಆಮೇಲೆ ರಿಸಲ್ಟ್ ಮಾಹಿತಿಗೆ ಕೂಡ ನಾನು ಕೂಡ ನಿಮಗೆ ಅಪ್ಡೇಟನ್ನು ಮಾಡ್ತಾ ಇರ್ತೀನಿ. ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು.